ತುಂಬ ಚೆನ್ನಾಗಿದೆ. ಯಾಕೆಂದರೆ ಇದೇ ಮೊದಲನೇ ಸ್ವಚ್ಛ ಸಿನಿಮಾ ಆಗಿರೋದ್ರಿಂದ ಮುಂದಕ್ಕೆ ಮೊದಲ ಪ್ರಯತ್ನದಲ್ಲಿ ಇಷ್ಟಾರು ಮಾಡಿದ್ದಾರೆ. ಮುಂದಕ್ಕೆ ಇನ್ನೂ ಒಂದು ಉತ್ತಮ ಒಳ್ಳೆ ಸಿನಿಮಾ ಬರ್ತದೆ ಅಂತ ಅಂದ್ಬಿಟ್ಟು ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಸೂಪರ್ ಆಗಿದೆ, ಚೆನ್ನಾಗಿದೆ ಸರ್.
ಒಳ್ಳೆ ಸೂಪರ್ ಫಿಲಮ್, ಚೆನ್ನಾಗೈತೆ. ಫೈಟ್ ಗೀಟ್ ಸಾಂಗ್ಗಳೆಲ್ಲ ಅರ್ಥಪೂರ್ಣವಾಗಿ ಎಲ್ಲ ರೀತಿಯೂ ಚೆನ್ನಾಗೈತೆ ಒಟ್ಟಿನಲ್ಲಿ.
ಇದೇ ಮೊದಲ ಸಿನಿಮಾ ಚೆನ್ನಾಗಿದೆ.
ಫಿಲಮು ಬೆಂಗಳೂರಲ್ಲೇ ಆಗಲಿ ಕರ್ನಾಟಕದಲ್ಲೇ ಆಗಲಿ ಫಿಲಮ್ಗಳು ನೋಡಬೇಕು. ಆದರೆ ಹೊಸಬ್ರಿಗೆ ತಕ್ಕಂದು ಪಿಕ್ಚರ್ ಮಾಡ್ತಾರಲ್ಲ, ಬಂಡವಾಳ ಹಾಕಿ ಇದು ಮಾಡಿ ಇವತ್ತು ಗಾಂಧಿನಗರದವರು ತಿಳ್ಕೋಬೇಕು ಫಿಲಮ್ ನೋಡಿ. ಎಲ್ಲ ಹಳಬ್ರನ್ನೇ ಹಳಬ್ರನ್ನೇ ತಕ್ಕಂದು ಪಿಕ್ಚರ್ ಮಾಡೋದಲ್ಲ. ಈ ಥರ ಹೊಸಬ್ರಿಗೆ ನಾವು ನಾವು ಇವತ್ತು ಪುನೀತ್ ಪಿಕ್ಚರ್ ಬಿಟ್ರೆ ಇನ್ನು ಯಾರ್ದಕ್ಕೂ ಹೋಯ್ತಾ ಇರಲಿಲ್ಲ. ಇವತ್ತು ಪುನೀತ್ ಸತ್ತಿ ಎಷ್ಟು ವರ್ಷ ಆಗೈತೆ, ಇವತ್ತು ಥಿಯೇಟ್ರಿಗೆ ಬಂದಿದ್ದೀವಿ ನಾವು. ಅವ್ರ ಪಿಕ್ಚರ್ ಬಿಟ್ಟು ನಾವು ಇನ್ನು ಯಾವುದಕ್ಕೂ ಬರ್ತಾ ಇರಲಿಲ್ಲ. ಇವತ್ತು ಹೊಸಬ್ರು ಬಂದವ್ರೆ, ನೋಡವ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಒಂದು ಧ್ವನಿನೂ ಅಷ್ಟೇ, ಒಬ್ಬ ಧ್ರುವ ಸರ್ಜಾ ಧ್ವನಿ ಥರ ಇದೆ. ಹೀರೋ ಮಾತ್ರ ಒಳ್ಳೆ ಆ್ಯಕ್ಟಿಂಗ್. ಇದೇ ಥರ ಇವರು ಮುಂದೆ ಬರ್ತಾಯಿದ್ರೆ ತುಂಬ ಚೆನ್ನಾಗಿ ಬರ್ತಾರೆ. ಒಳ್ಳೆ ಇದ್ರು ಇದು ಕೊಡಬೇಕು. ಹಂಗೆ ಒಂದು ಸ್ವಲ್ಪ ಮೇಂಟೆನೆನ್ಸ್ ಮಾಡ್ಕೊ ಹೋಗಿ ಇದೇ ಥರ ಮಾಡ್ಕೊ ಹೋದರೆ good.
Thank you sir, thank you sir. ಬನ್ನಿ ಬನ್ನಿ.
ಎಲ್ಲ ಕಂಟೆಂಟು ಚೆನ್ನಾಗಿದೆ. ಏನು ಇಷ್ಟ ಅಂತಲ್ಲ, ಎಲ್ಲ ಚೆನ್ನಾಗಿದೆ.
ಅಂದರೆ ಫ್ಯಾಮಿಲಿ ಓರಿಯೆಂಟೆಡ್ ಎಲ್ಲ ಕುತ್ಕೊಂಡು ನೋಡೋಂಥ
ಫ್ಯಾಮಿಲಿ ನೋಡ್ಬೋದು.
ಬಣ್ಣ ಬಣ್ಣ.
ಆಕ್ಷನ್ ಮೂವಿ ಫಿಲಮ್ ಚೆನ್ನಾಗಿದೆ, ಸೂಪರ್.
ಹಚ್ಚೆ ಮೂವಿ ಸೂಪರ್ ಆಗಿದೆ ಸರ್, ಸೂಪರ್ ಸೂಪರ್ ಆಗಿದೆ sir. Action movie super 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 super.
ಮಾತಾಡಿ ಮಾತಾಡಿ.
Hello, ಇದು ಹೊಸ ಆ್ಯಕ್ಟ್ರು, ಅವ್ರಿಗೆ ಒಳ್ಳೆ ಫ್ಯೂಚರ್ ಇದೆ ಮತ್ತು ಡೈಲಾಗ್ಸ್ ತುಂಬ ಚೆನ್ನಾಗಿದೆ. ಆಮೇಲೆ ಅವರ ಆ್ಯಕ್ಷನ್ನು ಚೆನ್ನಾಗಿದೆ. ಅವ್ರಿಗೆ ಒಳ್ಳೇದಾಗಲಿ. ಯಾಕೆಂದರೆ ಮೊದಲನೇ ಚಿತ್ರ ಆಗಿರೋದ್ರಿಂದ ಅವರು ಮೊದಲನೇ ಚಿತ್ರದಲ್ಲಿ ತುಂಬ ಅಭಿನಯ ಮತ್ತು ಅವರ ಡೈಲಾಗ್ಸು ಮತ್ತು ಆ್ಯಕ್ಷನ್ನು ತುಂಬ ಚೆನ್ನಾಗಿದೆ. ಮುಂದೆ ಅವ್ರಿಗೆ ಒಳ್ಳೇದಾಗಲಿ ಅಭಿಮನ್ಯುಗೆ.
ಸರ್, ಸಿನಿಮಾ ತುಂಬ ಚೆನ್ನಾಗಿದೆ. ಯಾರೂ ಹೊಸಬರು ಅಂತ ಅನ್ಸಲ್ಲ ಸರ್. ಇಲ್ಲಿ ಸಿನಿಮಾದಲ್ಲಿ ಕೂತ್ಕೊಂಡ್ರೆ ನಾವೆಲ್ಲೋ ಈ ಹೊಸ ಹೀರೋಗಳಂತ ಯಾರು ಅನ್ಸಲ್ಲ, ಹಳೆ ಹೀರೋದ ಕೂತ್ಕೊಂಡು ನೋಡ್ತಾ ಇದೀನಿ ಅಂತ. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ ಸರ್. ಚೆನ್ನಾಗಿ, ಯಾರು ಹೊಸಬರು ಅನ್ಸಲ್ಲ, ಚೆನ್ನಾಗಿದೆ. ಒಂದ್ಸರಿ ಥಿಯೇಟ್ರಿಗೆ ಬಂದು ನೋಡಿ ಸರ್.
ಹಚ್ಚೆ ಮೂವಿ ತುಂಬ ಚೆನ್ನಾಗಿದೆ. ಅಭಿಮನ್ಯು ವ- ಹೊಸ ಕಲಾವಿದರು, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಳ್ಳೆ ಟ್ವಿಸ್ಟ್ ಇದೆ, ಲವ್ ಸ್ಟೋರಿ ಇದೆ, ಆ್ಯಕ್ಷನ್ನು ಇದೆ. ಪ್ರತಿಯೊಂದು ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ family, all over family, entire family ನೋಡುವಂಥ ಮೂವಿ ಇದು. ಒಳ್ಳೇದಾಗಲಿ.
ಡ್ಯಾನ್ಸಿಂಗು, ಫೈಟಿಂಗ್ ಎಲ್ಲ ಸೂಪರ್ ಆಗಿದೆ. ಅಚ್ಚ ಮೂವಿ ಅವ್ರಿಗೆ, ಅಚ್ಚ ಮೂವಿಗೆ ಅವರು ಚೆನ್ನಾಗಿ ಬೆಳಿಬೇಕು ಅಣ್ಣವರು, ಅಚ್ಚ ಮೂವಿ ಅವರು.
ಅಭಿಮಾನ್ಯವರು ಭಯ ಇಲ್ದಂತೆ ಫಸ್ಟ್ನೇ ಪಿಕ್ಚರು, ಪಿಕ್ಚರ್ ಚೆನ್ನಾಗಿದೆ ನೋಡಿ.
Thank you.
Sir, ಅಚ್ಚ ಮೂವಿ ನೋಡಿದ್ರೆ ಮನದಲ್ಲಿ ಅಚ್ಚಾಗಿ ಉಳಿಯೋದಂತೂ ಗ್ಯಾರಂಟಿ. ಸೂಪರ್ ಆಗಿದೆ ಮೂವಿ. ಆ ಫೈಟಲ್ಲಂತೂ ಎಮೋಷನಲ್ಲು, ಅವರ ಕ್ರೌರ್ಯ ಎಲ್ಲ ಸೂಪರ್ ಆಗಿ ಬಂದೈತೆ ಸರ್. ಸೂಪರ್ ಆಗಿದೆ. ಅಚ್ಚ ಮೂವಿ ಒಳ್ಳೇದಾಗಲಿ. ಹಂಡ್ರೆಡ್ ಡೇಸ್ ಪಕ್ಕ.
ಅಭಿಮನ್ಯವರು ಪ್ರಥಮ ಫಿಲಮ್ ಮಾಡಿದ್ದಾರೆ, ಅದು ಚೆನ್ನಾಗಿ ಬಂದಿದೆ. ಒಳ್ಳೆ ಮಾಸ್ ಫಿಲಮ್ ಥರ ಇದೆ. ಅವ್ರಿಗೆ ಇನ್ನು ಮುಂದೆ ದಿನಗಳಲ್ಲಿ ಒಳ್ಳೆ ಫಿಲಮ್ಗಳು ಮಾಡಲಿ ಅಂತ ನಾವು ಶುಭ ಹಾರೈಸ್ತೇವೆ. Next movie two part two ಆಗ್ಬೋದು ಅಚ್ಚ ಮೂವಿ ಅಂತ ಅನಿಸುತ್ತೆ ಎಂಡಲ್ಲಿ ನೋಡಿದಾಗ. ಮೂವಿ ಚೆನ್ನಾಗಿದೆ. ಆಲ್ the best Abhimanyu ಅವ್ರಿಗೆ.
Thank you ಅಣ್ಣ. ಬನ್ನಿ.
ಮತ್ತೆ ಬೇಡ.
ನಮ್ಮ ಮೈಸೂರಿನ ಹೆಮ್ಮೆಯ ಹುಡುಗ ಅಭಿಮನ್ಯು ಪ್ರಪ್ರಥಮ ಬಾರಿಗೆ ನಟಿಸಿರುವಂತಹ ಅಚ್ಚ ಮೂವಿ ಇವತ್ತು ರಾಜ್ಯದಿಂದ ಬಿಡುಗಡೆ ಆಗಿದೆ. ಮೈಸೂರಲ್ಲೂ ಕೂಡ ಇವತ್ತು ಸಾಕಷ್ಟು ಜನ ಇವತ್ತು ಅಭಿಮಾನಿಗಳು ಇವತ್ತು ಅಚ್ಚ ಮೂವಿಯನ್ನು ನೋಡಿದ್ದಾರೆ. ಅಚ್ಚ ಮೂವಿಯಲ್ಲಿ ಇರ್ತಕ್ಕಂಥ ಡ್ಯಾನ್ಸ್ ಆಗಿರ್ಬೋದು, ಮಾಸ್ ಫೈಟಿಂಗ್ ಆಗಿರ್ಬೋದು, ಎಲ್ಲನೂ ಕೂಡ ಅದ್ಭುತವಾಗಿ, ಅದರಲ್ಲೂ ಹೊಸ ಹುಡುಗ ನಾಯಕ ನಟ ಅಭಿಮನ್ಯು ಮೊದಲನೇ ಪಿಕ್ಚರನ್ನು ಕೇಳಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಅನುಭವ ಇರುವಂತಹ ಒಬ್ಬ ನಾಯಕ ನಟನ ರೀತಿ ಅವರು ಅಭಿನಯಿಸಿದ್ದಾರೆ. ನಿಜಕ್ಕೂ ಕೂಡ ಒಂದು ಒಳ್ಳೆಯ ಎಂಟರ್ಟೈನ್ಮೆಂಟ್ ಇದೆ. ಮಾಸ್ ಮೂವಿ, ಮೊದಲನೇ ಮೂವಿಯಲ್ಲೇ ಇಷ್ಟು ಮಾಸ್ ಆಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಿಜಕ್ಕೂ ಕೂಡ ಇತ್ತೀಚಿನ ದಿನಗಳಲ್ಲಿ ಬರ್ತಕ್ಕಂಥ ಚಿತ್ರಗಳಲ್ಲಿ ಇವತ್ತು ಅಚ್ಚೆ ಮೂವಿ ಜನರ ಮನಸ್ಸಿನಲ್ಲಿ ಹಚ್ಚ ಹಸುರಾಗಿ ಉಳಿದಿದೆ. ನಿಜಕ್ಕೂ ಕೂಡ ಇಂತಹ ಮೂವಿ ಇತ್ತೀಚಿನ ದಿನಗಳಲ್ಲಿ ನಾವು ಕಂಡಿರಲಿಲ್ಲ. ಆದರೆ ಮುಂದಿನ ದಿನಗಳಲ್ಲೂ ಕೂಡ ಇದು ಶತದಿನೋತ್ಸವ ಆಚರಿಸಲಿ ಅಂತೇಳಿ ನಾವೆಲ್ಲರೂ ಕೂಡ ಹಾರೈಸ್ತೇವೆ. ಅಚ್ಚ ಮೂವಿಗೆ, ಅಚ್ಚ ಮೂವಿಗೆ, ಅಭಿನವ್ಗೆ, ಅಭಿಮನ್ಯುಗೆ, ಅಭಿಮನ್ಯುಗೆ ಸೂಪರ್ ಡೂಪರ್ ಆಗಿದೆ. ಎಲ್ಲ ಮೈಸೂರಿನಲ್ಲಿ ಇವತ್ತು ಚಿತ್ರಮಂದಿರ, ಲೀಡರ್ ಚಿತ್ರಮಂದಿರ ತುಂಬಿ ತುಳುಕ್ತಾ ಇದೆ. ನಿಜಕ್ಕೂ ಕೂಡ ಅದ್ಭುತವಾದಂತಹ ನಟನೆ ಆಗಿರೋದ್ರಿಂದ ಈ ಚಿತ್ರ ನೂರು ದಿನ ಪೂರೈಸ್ತದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಆಸಕ್ತಿಯಿಂದ ಹೇಳ್ತಾ ಇದ್ದೀವಿ.
Thank you.
ತುಂಬ ಚೆನ್ನಾಗಿತ್ತು, ಫೈಟಿಂಗ್ ಚೆನ್ನಾಗಿತ್ತು. ಎಲ್ಲರೂ ಬಂದು ಮೂವಿ ನೋಡಿ ಅಂತ ಕೇಳ್ಕೊತೀನಿ. ಹೇಳಮ್ಮ, ಆಲ್ the best ಅನ್ನು.
ಹೇಳು.
ಸೂಪರ್ ಅನ್ನು ಸಾಕು. ಮಜಾ ಬಂತು ಡೈಲಾಗ್ ಹೇಳು. ನಾನು ಹೇಳಲ್ಲ.
ಬನ್ನಿ ಅಮ್ಮ.
ಚೆನ್ನಾಗಿದೆ. ಕನ್ನಡ ಇಂಡಸ್ಟ್ರಿಗೆ ಹೊಸ ಹೀರೋ, ಹೊಸ ಕಲಾವಿದರು, ಅವ್ರಿಗೆ ನಾವು ಎಂಕರೇಜ್ ಮಾಡಬೇಕು. ಯಾಕಂತಂದರೆ ಈಗ ಕನ್ನಡ ಇಂಡಸ್ಟ್ರಿನಲ್ಲಿ ಎಷ್ಟೊಂದು ಮೂವಿಗಳು ಬರ್ತವೆ. ನಾವು ಸಪೋರ್ಟ್, ಜನಗಳು ಸಪೋರ್ಟ್ ಮಾಡಿಲ್ಲ ಅಂದರೆ ಯಾರೂ ಮುಂದೆ ಬರೋಕ್ಕಾಗಲ್ಲ ಅಲ್ವಾ? ಸೊ ಚೆನ್ನಾಗಿದೆ ಮೂವಿ. ಒಬ್ಬ ಮಾಸ್ ಹೀರೋ, ನಿಜವಾಗ್ಲೂ ಹೀರೋದೊಂದು ಕ್ಯಾರೆಕ್ಟ್ರು ನಿಜವಾಗ್ಲೂ ಇಷ್ಟ ಆಯಿತು. ಮುಂದೆ ಒಳ್ಳೊಳ್ಳೆ ಪಾತ್ರಗಳು ಬರಲಿ, ಸಪೋರ್ಟ್ ಮಾಡೋಣ. ಎಲ್ಲರೂ ಬಂದು ಮೂವಿ ನೋಡಿ. Thank you.
Thank you.
Mass movie ಚೆನ್ನಾಗಿದೆ.
ಏನು ಇಷ್ಟ ಆಯಿತು ಸಿನಿಮಾದಲ್ಲಿ?
ಸಾಂಗ್, ಫೈಟಿಂಗ್ ತುಂಬ ಚೆನ್ನಾಗಿದೆ.
ಫೈಟಿಂಗ್ ಚೆನ್ನಾಗಿದೆ.